ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಇನ್ನೊಂದು ಫುಡ್ ವ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ನಾನು ಮನೆಯಲ್ಲಿ Snacks ಮಾಡಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಇದೆಲ್ಲರೂ ಇಷ್ಟಪಡುವಂತಹ, ಸಾಮಾನ್ಯವಾಗಿ ಮಕ್ಕಳು ವಿಶೇಷವಾಗಿ ಇಷ್ಟಪಡುವಂತಹ ತಿಂಡಿ, ಎಣ್ಣೆ ತಿಂಡಿ. ಸಾಯಂಕಾಲ ಸ್ನ್ಯಾಕ್ಸಿಗೆ ಅಥವಾ ಯಾವಾಗಾದರೂ ಸ್ನ್ಯಾಕ್ಸಿಗೆ ಹೀಗೆ ತಿನ್ನೋಕ್ಕೆ ಕಾಫಿ ಜೊತೆ ಟೀ ಜೊತೆ ಚೆನ್ನಾಗಿರುತ್ತೆ. ಬೆಣ್ಣೆ ಮುರುಕು ತುಂಬ ಮೃದುವಾಗಿರುತ್ತೆ, ಬಾಯಿಗೆ ಹಾಕಿದ ತಕ್ಷಣ ಕರಗಿ ನೀರಾಗಿ ಹೋಗುತ್ತೆ. ಅಷ್ಟು ಚೆನ್ನಾಗಿರೋಂತಹ ಬೆಣ್ಣೆ ಮುರುಕು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹೊರಗಡೆಯೂ ಸಿಗುತ್ತಲ್ವ, ಆ ಥರ ಮನೆಯಲ್ಲೇ ಮಾಡ್ಕೋಬಹುದು ನಾವು, ತುಂಬ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಎರಡು ಕಪ್ನಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟು, ಮತ್ತೊಂದು ಅರ್ಧ ಕಪ್ಪಿನಷ್ಟು ಪುಟಾಣಿ ಕಡಲೆ, ಹುರಿಗಡಲೆ ಹುರಿಗಡಲೆ ಸಿಗುತ್ತಲ್ವ, ಪುಟಾಣಿ ಕಡಲೆ ಅಂತ ಹೇಳ್ತಾರೆ, ಹುರಿದಿರೋದು, ಅದನ್ನು ತಗೊಂಡಿದ್ದೀನಿ. ಫಸ್ಟು ಆ ಹುರಿಗಡಲೆನ ನಾವು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೋಬೇಕು. ಇದು ಕಡಲೆ ಹಿಟ್ಟು, ನಾರ್ಮಲ್ ಕಡಲೆ ಹಿಟ್ಟು. ಇದು ಹುರಿಗಡಲೆನ ಮಿಕ್ಸಿಗೆ ಪುಡಿ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೊಳ್ಳೋದು. ಅದು ಎರಡನ್ನೂ ಉಪಯೋಗಿಸ್ತೀನಿ ನಾನು, ಚೆನ್ನಾಗಿರತ್ತೆ. ಆವಾಗ ಹಿಟ್ಟು ತುಂಬ ಮೃದುವಾಗಿ ಬರುತ್ತೆ, ಆವಾಗ ಬೆಣ್ಣೆ ಮುರುಕು ತುಂಬ ಮೃದುವಾಗಿ ಇರುತ್ತೆ, ತಿನ್ನೋದು ರುಚಿಯಾಗಿರುತ್ತೆ, ತಿನ್ನೋದಕ್ಕೂ ಒಂದು ರುಚಿ ಕೊಡುತ್ತೆ ಅದೆರಡು ಹಿಟ್ಟನ್ನು ಸೇರಿಸ್ಕೊಂಡ್ರೆ. ಈ ಪುಟಾಣಿ ಕಡಲೆ ಹಾಕೋದ್ರಿಂದ ಮೃದು ಆಗುತ್ತೆ. ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಮಿಕ್ಸಿ ಜಾರಲ್ಲಿ. ಇದಕ್ಕೆ ಬೆಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಬೆಣ್ಣೆ ಒಂದು ನಾಲ್ಕರಿಂದ ಐದು ಚಮಚದಷ್ಟು ಬೆಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಬೇಕು ಬೆಣ್ಣೆ. ಇದು ನಾನು ಮೆಲ್ಟ್ ಮಾಡಿ ಇಟ್ಟಿದ್ದೀನಿ, ತುಪ್ಪ ಅಲ್ಲ ಅದು ಬೆಣ್ಣೆ, ಮೆಲ್ಟ್ ಮಾಡಿ ಇಟ್ಕೊಂಡಿರೋಂತಹ ಬೆಣ್ಣೆ ಇದು, ತುಪ್ಪ ಅಲ್ಲ. ಅಂದರೆ ಗಟ್ಟಿ ಇದ್ದರೆ ಅದು ಮಿಕ್ಸ್ ಮಾಡೋದು ಕಷ್ಟ ಆಗತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಪಾತ್ರೆಯಲ್ಲಿ ಬಿಸಿ ನೀ ಬಿಸಿ ನೀರಲ್ಲಿ ಬಿಸಿ ಮಾಡಿ ಬಿಸಿ ನೀರನ್ನು ಬಿಸಿ ಮಾಡ್ಕೊಳ್ಳಿ ಪಾತ್ರೆಯಲ್ಲಿ. ಆಮೇಲೆ ಆ ಬಿಸಿ ನೀರಲ್ಲಿ ಬೆಣ್ಣೆನ ಇಟ್ಟರೆ, ಬೇರೆ ಪಾತ್ರೆಯಲ್ಲಿ ಬೆಣ್ಣೆ ಹಾಕಿಬಿಟ್ಟು ಇಟ್ಟರೆ ಅದು ಕರಗತ್ತೆ. ಡೈರೆಕ್ಟ್ ಮಾಡಿದರೆ ಅದು ಇದು ಹೋಗುತ್ತೆ ರುಚಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಓಮದ ಕಾಳು, ಓಮ ಅಂತ ಹೇಳ್ತೀವಲ್ವ, ಓಂಕಾಳು ಅಂತ ಹೇಳ್ತಾರೆ, ಅದು ಪರಿಮಳಕ್ಕೆ ರುಚಿಯಾಗಿರುತ್ತೆ. ಕೆಲವು ಜನ ಜೀರಿಗೆ ಹಾಕ್ತಾರೆ ಇದರ ಬದಲು, ಓಂಕ ಓಮದ ಬದಲು. ನಾನು ಓಮ ಉಪಯೋಗಿಸ್ತೀನಿ. ಆಮೇಲೆ ಸ್ವಲ್ಪ ಇಂಗನ್ನು ಕೂಡ ಬೆ ರುಚಿಗೆ ತಕ್ಕಷ್ಟು ಉಪಯೋಗಿಸ್ಕೋಬೇಕು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟ್ ಅಕ್ಕಿ ಹಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಎರಡು ಕಪ್ಪಿನಷ್ಟು ಅಕ್ಕಿ ಹಿಟ್ಟು ಮಾಡಿದ್ದೀನಿ, ಸೇರಿಸ್ತಾ ಇದ್ದೀನಿ ಡೈರೆಕ್ಟಾಗಿ. ಅದಕ್ಕೇ ಕಡಲೆ ಹಿಟ್ಟು ಅರ್ಧ ಕಪ್ನಷ್ಟು ಸೇರಿಸ್ಕೊಂಡಿದ್ದೀನಿ. ಇನ್ನು ಅರ್ಧ ಕಪ್ಪು ಪುಟಾಣಿ ಕಡಲೆನ ಪುಡಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ಪುಡಿ ಮಾಡಿ ಇಟ್ಟಿರೋಂಥ ಪುಟಾಣಿ ಕಡಲೆ, ಹುರಿಗಡಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಒಂದೂವರೆ ಚಮಚದಷ್ಟು ಹಾಕಿದ್ದೀನಿ ಇಷ್ಟು ಹಿಟ್ಟಿಗೆ. ಸ್ವಲ್ಪ ಇಂಗು ಒಂದು ಕಾಲು ಚಮಚ ಅಥವಾ ಅರ್ಧ ಚಮಚದಷ್ಟು. ನೀವು ಹಾಕೋ ಇಂಗು ತುಂಬ ಸ್ಟ್ರಾಂಗ್ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಆದರೆ ಇಂಗಿನ ಪರಿಮಾಣ ಸರಿಯಾಗಿ ಬಂದ್ರೇ ರುಚಿಯಾಗಿರೋದು ಇದು. ಚೆನ್ನಾಗಿ ಬರಬೇಕು, ಆವಾಗಲೇ ಚೆನ್ನಾಗಿರೋದು.
ಇದನ್ನೆಲ್ಲ ಸೇರಿಸ್ಕೊಂಡು, ಓಮದ ಕಾಳಿದೆ, ಓಮದ ಕಾಳನ್ನು ಕೂಡ ಕೈಯಲ್ಲಿ ಹೀಗೆ ಅಂಗೈಗೆ ಹಾಕ್ಕೊಂಡು ಅದನ್ನು ಮಿಕ್ಸ್ ಕೈಯಲ್ಲಿ ಜಜ್ಜಿಬಿಟ್ಟು ಹಾಕಿದರೆ ಸ್ವಲ್ಪ ಹೆಚ್ಚು ಚೆನ್ನಾಗಿ ಪರಿಮಳ ಬರುತ್ತೆ. ಹಂಗೆ ಹಾಕಿದ್ರೂ ಸಾಕಾಗುತ್ತೆ, ಆದರೂ ಕೈಯಲ್ಲಿ ಜಜ್ಜಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಕೆಲವು ಜನ ಈ ಓಮದ ಕಾಳಿನ ಬದಲು ಜೀರಿಗೆ ಹಾಕ್ತಾರೆ, ಜೀರಿಗೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಅದು ಒಂದೊಂದು ಊರಲ್ಲಿ ಒಂದೊಂದು ರೀತಿ ಮಾಡ್ತಾರೆ, ಬೇರೆ ಬೇರೆ ಜನ ಬೇರೆ ಬೇರೆ ರೀತಿ. ಇದನ್ನು ಒಂದು ಸ್ವಲ್ಪ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ ಕೈಯಲ್ಲೇ, ಹೀಗೆ ಚಮಚದಲ್ಲೋ ಕೈಯಲ್ಲೋ ಏನೋ. ಈಗ ಇದಕ್ಕೊಂದು ನಾಲ್ಕರಿಂದ ಐದು ಚಮಚದಷ್ಟು ಬೆಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಮೆಲ್ಟ್ ಮಾಡಿರೋಂಥ ಬೆಣ್ಣೆ, ಡೈರೆಕ್ಟ್ ಮೆಲ್ಟ್ ಮಾಡಲ್ಲ, ಬಿಸಿನೀರಲ್ಲಿ ಇಟ್ಬಿಟ್ಟು ಮೆಲ್ಟ್ ಮಾಡಿರೋದು. ಸ್ವಲ್ಪ ಬಿಸಿನೀರು ಫಸ್ಟ್ ಮಾಡ್ಕೊಳ್ಳಿ ಒಂದು ಅಗಲದ ಪಾತ್ರೆಯಲ್ಲಿ, ಇನ್ನೊಂದು ಪಾತ್ರೆಯಲ್ಲಿ ಬೆಣ್ಣೆ ಹಾಕಿಬಿಟ್ಟು ಅದ್ರ ಮೇಲೆ ಇಟ್ಬಿಟ್ರೆ ಕರಗುತ್ತೆ. ನಾಲ್ಕೈದು ಚಮಚ ಹಾಕ್ಕೊಂಡಿದ್ದೀನಿ ಬೆಣ್ಣೆ. ಈಗ ಇದನ್ನು ಕೈಯಲ್ಲಿ ಸ್ವಲ್ಪ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಕೈಯಲ್ಲಿ. ಆಮೇಲೆ ನೀರು ಸೇರಿಸಿ ಹಿಟ್ಟು ಕಲಸ್ಕೋಬೇಕು. ಕೈಯಲ್ಲಿ ಫಸ್ಟ್ ಹೀಗೆ ಡ್ರೈಯೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ ಬೆಣ್ಣೆ ಮುರುಕು, ತುಂಬ ಮೃದುವಾಗಿರುತ್ತೆ, ಬೆಣ್ಣೆ ಥರನೇ. ಬೆಣ್ಣೆ ಇದು ಈ ಬೆಣ್ಣೆ ಸೇರಿಸೋದ್ರಿಂದ ತುಂಬ ಮೃದುವಾಗಿ ಒಂದು ರುಚಿ ಇರುತ್ತೆ. ಆಮೇಲೆ ಪುಟಾಣಿ ಕಡಲೆ ಸೇರಿಸೋದ್ರಿಂದಲೂ ಮೃದುವಾಗುತ್ತೆ, ಇಲ್ಲಾಂದರೆ ಗಟ್ಟಿಯಾಗಿಬಿಡುತ್ತೆ. ಆದ್ದರಿಂದ ಬೆಣ್ಣೆ ಸೇರಿಸಿ ಈ ಥರ ಮಾಡ್ಕೊಳ್ಳಿ. ಚೆನ್ನಾಗಿ ಬೆಣ್ಣೆ ಸೇರಿಸಿ, ಬೆಣ್ಣೆ ಮುರುಕು ಅಂತ ಹೆಸರು ಬಂದಿರೋದು ಅದಕ್ಕೆ ಬೆಣ್ಣೆ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅದು. ಪರಿಮಳ, ಬೆಣ್ಣೆಯ ಒಂದು ಪರಿಮಳನೂ ಇರುತ್ತೆ, ರುಚಿಯೂ ಆಗಿರುತ್ತೆ. ಸಾಯಂಕಾಲ ತಿಂಡಿಗೆ, ಕಾಫಿಗೆ, ಟೀಗೆ, ಇದ್ರ ಜೊತೆ ಟೀ ಜೊತೆ ಎಲ್ಲ ಸೇರಿಸ್ಕೊಂಡು ತಿನ್ನೋದು, ಅಥವಾ ಮಧ್ಯದಲ್ಲಿ ಮಕ್ಕಳಿಗೆ ಮನೇಲಿ ಆಗಾಗ ತಿನ್ನೋಕ್ಕೆ ಬೇಕು ಅಂತ ಕೇಳ್ತಾರಲ್ವ, ಆವಾಗ ಇದನ್ನು ಮಾಡಿ ಇಟ್ಬಿಟ್ರೆ ತುಂಬ ಸಮಯಕ್ಕೆ ಅದು ಇರುತ್ತೆ ಅದೇ ಥರ. ಅಂದರೆ ತಿನ್ನೋಕ್ಕಾಗತ್ತೆ ನಿಮಗೆ ಸಾಯಂಕಾಲ ಎಡೆ ಮಧ್ಯ ಮಧ್ಯೆ ಮಧ್ಯೆ ಎಲ್ಲ ಎಷ್ಟೊತ್ತಿಗೆ ಬೇಕೋ ಅಷ್ಟೊತ್ತರ. ಏನಾಗಲ್ಲ, ಇದು ಒಂದು ತಿಂಗಳೆಲ್ಲ ಇಟ್ಕೋಬೋದು, ಏನಾಗಲ್ಲ. ಹದಿನೈದು ದಿನ ಎಲ್ಲ ಆರಾಮಾಗಿ ಇಟ್ಕೋಬೋದು. ಡಬ್ಬಿ ಒಳ್ಳೆ ಏರ್ ಟೈಟ್ ಡಬ್ಬಿಲಿ ಮುಚ್ಚಳ ಹಾಕಿ ಇಟ್ಬಿಟ್ರೆ ಏನಾಗಲ್ಲ, ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನೀರು ಸೇರಿಸ್ಕೊಂಡು ಹಿಟ್ಟಿನ ಥರ, ಚಪಾತಿ ಹಿಟ್ಟಿನ ಥರ ಕಲಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೋಬೇಕು, ಫಸ್ಟಿಗೆ ಒಂದೇ ಸಾರಿ ಸೇರಿಸ್ಕೊಳ್ಳೋದು ಬೇಡ. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಥರ ಕಲಸ್ಕೋಬೇಕು. ಫಸ್ಟಿಗೆ ನೀರು ಸೇರಿಸಿದರೆ ಜಾಸ್ತಿ ಆಗುತ್ತೆ, ನೀರು ಹೆಚ್ಚಾದರೆ ಚೆನ್ನಾಗಿರಲ್ಲ. ಆಮೇಲೆ ಅಕ್ಕಿ ಹಿಟ್ಟು ಹಾಕಬೇಕು, ಆವಾಗ ಗಟ್ಟಿ ಆಗುತ್ತೆ, ಆ ಮೃದು ಬರಲ್ಲ, ಮೊದಲಿನ ಥರ ಮೃದು ಬರಲ್ಲ. ನೀರು ಸೇರಿಸಿ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ತಾ ಮಾಡ್ತಾ ನೀರು ಸೇರಿಸಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು ಇದನ್ನು. ಈ ಥರ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸರಿಯಾಗಿ ಕಲಸ್ಕೋಬೇಕು, ಕೈಯಲ್ಲಿ ನಾದ್ಕೋಬೇಕು ಅದನ್ನು ಚೆನ್ನಾಗಿ. ನೋಡಿ, ನೀರು ಸೇರಿಸ್ಕೊಳ್ತಾ ಇದ್ದೀನಿ ಮತ್ತೆ. ನೀರು ಸೇರಿಸ್ಕೊಂಡು ಸೇರಿಸ್ಕೊಂಡು ಈ ಥರ ಕಲಸ್ಕೊಳ್ಳಿ. ಫಸ್ಟಿಗೆ ನೀರು ಹಾಕಿದರೆ ಅಂದಾಜು ಸಿಗಲ್ಲ ಅಷ್ಟೇ. ಕಲಸಿ ತೋರಿಸ್ತೀನಿ ನಾನೀಗ ಪೂರ್ತಿ. ನೋಡಿ, ಈ ಥರ ಚಪಾತಿ ಹಿಟ್ಟಿನ ಥರ ಕಲಸ್ಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡಿ ಒಳ್ಳೆ ನಾದಿ ಇಟ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ. ಒಂದು ಐದು ನಿಮಿಷ ಇಟ್ಕೊಳ್ಳಿ, ಆವಾಗ ನೀರೆಲ್ಲ ಎಳ್ಕೊಳ್ಳುತ್ತೆ ಅದು. ಮತ್ತೆ ನೀರು ಕಡಿಮೆ ಆದರೆ ಸ್ವಲ್ಪ ನೀರು ಹಾಕಿ ಮೆತ್ತಗೆ ಮಾಡ್ಕೋಬೇಕು. ಗ ಹಿಟ್ಟು ಗಟ್ಟಿ ಆದರೆ ನಿಮಗೆ ಒತ್ತೋದು ಕಷ್ಟ ಆಗುತ್ತೆ, ಆಮೇಲೆ ಇದೂ ಗಟ್ಟಿಯಾಗತ್ತೆ, ಏನು ಬೆಣ್ಣೆ ಮುರುಕು ಸ್ವಲ್ಪ ಗಟ್ಟಿ ಬರುತ್ತೆ. ಅದರಿಂದ ಸ್ವಲ್ಪ ಮೆತ್ತಗೆ ಮೆತ್ತಗೆ ಇರಬೇಕು ಅದು. ಈಗ ನೋಡಿ, ಇದು ಚಕ್ಕುಲಿ ಒರಳು ತೊಗೊಂಡಿದ್ದೀನಿ. ಚಕ್ಕುಲಿ ಇದಿರೋದು ನನ್ನ ಹತ್ರ ಹಳೆಯ ಒರಳಿರೋದು. ನೀವು ಹೊಸದಿದ್ದರೆ ಸ್ಟೀಲಿಂದಿದ್ದರೆ ಉಪಯೋಗಿಸ್ಕೊಳ್ಳಿ, ನಾನು ಇದನ್ನೇ ಉಪಯೋಗಿಸ್ಕೊಳ್ಳೋದು, ಹಳೆಯದು ಅಲ್ಯೂಮಿನಿಯಮಿಂದು. ಇದನ್ನು ಈ ಥರ ಹಿಟ್ಟು ಹಾಕ್ಕೊಂಡು ಎಣ್ಣೆಗೆ ಡೈರೆಕ್ಟಾಗಿ ಒತ್ತಿಬಿಡೋದಷ್ಟೆ. ಈ ಥರ ಹಿಟ್ಟು ಸೇರಿಸ್ಕೊಳ್ಳಿ ಎಷ್ಟು ಫುಲ್ ಆಗೋವರೆಗೂ. ನೋಡಿ, ಒಂದು ಸರಿ ಒತ್ತಿ ನೋಡ್ಕೊಳ್ಳಿ ಇದರಲ್ಲಿ ಹೇಗಾಗುತ್ತೆ ಅಂತ. ಆಗುತ್ತಾ ನಿಮಗೆ ಒತ್ತಕ್ಕೆ ಇಲ್ವ? ಗಟ್ಟಿ ಆಗುತ್ತೆ ಅಂದರೆ ಸ್ವಲ್ಪ ನೀರು ಸೇರಿಸಿ ನೋಡಿ, ಅದು ಅದಾಗೆ ಕಟ್ಟು ಕಟ್ಟಾಗಿ ಬೀಳುತ್ತೆ. ನಿಮಗೆ ಎಣ್ಣೆಗೆ ಹಾಕಿದ ಮೇಲೆ ಅದನ್ನು ಮಾಡಿದ ಮೇಲೆ ಆಮೇಲೆ ಪುಡಿ ಮಾಡೋ ಕೆಲಸ ಎಲ್ಲ ಇಲ್ಲ, ಎಣ್ಣೆಗೆ ಹಾಕುವಾಗಲೇ ಕಟ್ಟಾಗಿ ಬೀಳೋ ಥರ ಇರುತ್ತೆ. ಇದು ಹಿಟ್ಟು ಮೃದು ಆದರೆ ಆ ಥರ ಆಗುತ್ತೆ, ಆವಾಗ ತಿನ್ನೋದಕ್ಕೂ ತುಂಬ ಮೃದುವಾಗಿರುತ್ತೆ ಇದು ಬೆಣ್ಣೆ ಮುರುಕು. ನೋಡಿ, ಎಣ್ಣೆ ಇಟ್ಟಿದ್ದೀನಿ, ಕಾದಿದೆ. ನೋಡಿ, ಒಂದು ತುಂಡು ಹಾಕಿ ನೋಡ್ತಾಯಿದ್ದೀನಿ, ಇನ್ನೂ ಸ್ವಲ್ಪ ಕಾಯಬೇಕದು, ಪೂರ್ತಿ ಕಾದಿಲ್ಲ. ಇನ್ನು ಸ್ವಲ್ಪ ಬಿಸಿ ಆದಮೇಲೆ ಮಾಡ್ತಾಯಿದ್ದೀನಿ. ಈಗ ಡೈರೆಕ್ಟಾಗಿ ಎಣ್ಣೆಗೆ ಈ ಥರ ಹಾಕ್ಕೊಳ್ತಾಯಿದ್ದೀನಿ. ನೋಡಿ, ಅದು ಅದಾಗೆ ಕಟ್ಟು ಕಟ್ಟಾಗಿಯೇ ಬೀಳ್ತಾಯಿದೆ ನೋಡಿ. ನಮಗೆ ಇಲ್ಲಾಂದರೆ ಪೂರ್ತಿ ಹಾಕಿಬಿಟ್ಟು ಕಟ್ ಮಾಡಬೇಕಲ್ವ, ಆ ಕೆಲಸ ಇಲ್ಲ. ಈ ಥರ ಹಿಟ್ಟು ಮಾಡಿದರೆ ಅದು ಮೃದುವಾಗಿರುತ್ತೆ. ಹಾಕುವಾಗಲೇ ಈ ಥರ ಕಟ್ ಕಟ್ ಕಟ್ಟಾಗಿ ಬೀಳುತ್ತೆ, ತುಂಡು ತುಂಡಾಗಿಯೇ ಬೀಳುತ್ತೆ, ತುಂಡು ತುಂಡಾಗಿ ಇರುತ್ತೆ ಬೆಣ್ಣೆ ಮುರುಕು. ಒಂದೇ ಕಡೆಯಲ್ಲಿ ಹಾಕ್ಕೋಬೇಡಿ, ಎಲ್ಲ ಎಣ್ಣೆಗೆ ಫುಲ್ಲು ಬರೋ ಥರ ಸುತ್ತಲೂ ಹಾಕ್ಕೊಳ್ಳಿ ಈ ಥರ. ಗಟ್ಟಿಯಾಗತ್ತೆ ಒತ್ತೋದು ಅಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ ಹಿಟ್ಟಿಗೆ. ಹಿಟ್ಟಾಗ ನೀರೆಲ್ಲ ಹೀರ್ಕೊಳ್ಳುತ್ತೆ ಒಂದು ಹತ್ತು ನಿಮಿಷ ಇಟ್ಟರೆ. ಅದರಿಂದ ಈ ಥರ ತಿರುವಿ ಹಾಕ್ಕೊಳ್ಳಿ, ಕೆಂಪಗಾಗೋವರೆಗೂ ಸದ್ದು ನಿಲ್ಲೋವರೆಗೂ ತಿರುವಿ ಹಾಕ್ಕೊಳ್ಳಿ. ಬೆಣ್ಣೆ ಮುರುಕು ರೆಡಿಯಾಗಿರುತ್ತೆ. ಆವಾಗ ತುಂಬ ಮೃದುವಾಗಿರುತ್ತೆ, ಬಾಯಿಗೆ ಹಾಕಿದ ತಕ್ಷಣ ನೀರು ನೀರಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಕೆಂಪಗಾಗೋವರೆಗೂ ಮಾಡಿಬಿಟ್ಟು ಅದನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ಕಾಯಿಸ್ಬಿಟ್ಟು ತೆಗೆಯಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಮೃದುವಾಗಿದೆ ಇದು. ನೀವು ಮಾಡಿ ನೋಡಿ, ಬಾಯಿಗೆ ಹಾಕಿದ ತಕ್ಷಣ ನೀರಾಗತ್ತೆ, ಅಷ್ಟು ಮೃದು ಇದೆ. ಈಗ ಮತ್ತೆ ಎಣ್ಣೆ ಸ್ವಲ್ಪ ಹೈ ಫ್ಲೇಮಲ್ಲಿಟ್ಟು ಬಿಸಿ ಮಾಡ್ಕೊಳ್ಳಿ. ಆಮೇಲೆ ಬೇಯಿಸುವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಬೇಡ. ಆಮೇಲೆ ಮಾಡುವಾಗ ಹುರಿಯುವಾಗ ಕರಿಯುವಾಗ ಈಗ ಫಸ್ಟು ಹೈ ಫ್ಲೇಮಲ್ಲಿಟ್ಟು ಬಿಸಿ ಮಾಡಿ. ಹಾಕುವಾಗ ಯಾವಾಗಲೂ ಸಿಮ್ಮಲ್ಲಿರಬೇಕು. ಎಣ್ಣೆಗೆ ಯಾವುದೇ ತಿಂಡಿ ಎಣ್ಣೆಗೆ ಹಾಕುವಾಗ ನೀವು ಯಾವುದೇ ಪೂರಿ ಮಾಡಿ ಏನೇ ಮಾಡಿ ಸಿಮ್ಮಲ್ಲಿ ಇಡಬೇಕು. ಯಾಕಂದರೆ ಹೈ ಫ್ಲೇಮಲ್ಲಿದ್ದರೆ ಕೈಗೆ ಬಿಸಿದಾಗತ್ತೆ. ಎಣ್ಣೆ ಬಿಸಿ ಮಾಡಿದ ಮೇಲೆ ನೀವು ಅದಕ್ಕೆ ಎಣ್ಣೆಗೆ ಹಾಕ್ತೀರಾ ಅಂದರೆ ಅದು ಸಿಮ್ಗೆ ಸಿಮ್ಮಲ್ಲೇ ಇರಬೇಕು, ಸಣ್ಣ ಉರಿಲೇ ಇರಬೇಕು.
ನೋಡಿ, ಈ ಥರ ಫುಲ್ಲು ಹಾಕ್ಕೊಳ್ಳಿ ಎಣ್ಣೆಗೆ ಎಷ್ಟಾಗತ್ತೆ ಅಷ್ಟು. ಒಂದೇ ಕಡೆ ಹಾಕ್ಕೋಬಾರ್ದು, ರೌಂಡಾಗಿ ಬೇರೆ ಬೇರೆ ಕಡೆ ಬೀಳೋ ಥರ ಹಾಕ್ಕೋಬೇಕು. ಇದು ನೋಡಿ, ಈ ಥರ ಹಿಟ್ಟು ಮಾಡಿದರೆ ಕಟ್ ಕಟ್ಟಾಗಿಯೇ ಬೀಳುತ್ತೆ. ನಿಮಗೆ ಆಮೇಲೆ ಕಟ್ ಮಾಡೋ ಕೆಲಸನೇ ಇಲ್ಲ. ಇಲ್ಲಾಂದರೆ ಫುಲ್ಲು ಗ ಸ್ವಲ್ಪ ಗಟ್ಟಿ ಇದ್ದರೆ ಬೇ ಹಿಟ್ಟು ಫುಲ್ಲು ಚಕ್ಕುಲಿ ಥರ ಫುಲ್ಲು ಬಿದ್ದು ಆಮೇಲೆ ಪುಡಿ ಮಾಡ್ಕೋಬೇಕಾಗತ್ತೆ. ಇದು ಪುಡಿ ಮಾಡ್ಕೊಳ್ಳೋ ಕೆಲಸ ಇಲ್ಲ, ಇಷ್ಟೇ ಬೆಣ್ಣೆ ಮುರುಕು ಅಂದರೆ. ಇದನ್ನು ಗೋಲ್ಡನ್ ಬ್ರೌ ಬ್ರೌನ್ ಆಗೋವರೆಗೂ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಫಸ್ಟು ಬಿಸಿ ಮಾಡ್ಕೊಳ್ಳಿ ಎಣ್ಣೆ. ಎಣ್ಣೆ ಬಿಸಿ ಆದಮೇಲೆ ಸಿಮ್ಮಿಗೆ ಹಾಕ್ಕೊಂಡು ಒಲೆಗೆ ಹಾಕಿ ಇದು ಎಣ್ಣೆಗೆ ನೀವು ಉತ್ಕೊಳ್ಳಿ. ಆಮೇಲೆ ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ಥರ ನೋಡಿ, ಸದ್ದು ನಿಲ್ಲತ್ತೆ, ಆ ನೀರಿನ ಸದ್ದು ಇರುತ್ತಲ್ವ ಅದು ನಿಲ್ಲುತ್ತೆ, ಆ ನೊರೆಗಳೆಲ್ಲ ನಿಲ್ಲುತ್ತೆ, ಕೆಂಪಾಗತ್ತೆ, ನಿಮಗೆ ಗೊತ್ತಾಗತ್ತೆ. ನೋಡಿ, ಕಲರ್ ಚೇಂಜ್ ಆಗಿದೆ ಅಲ್ವಾ, ಈ ಥರ ಆದರೆ ಚೆನ್ನಾಗಿರುತ್ತೆ. ತುಂಬ ರುಚಿಯಾಗಿರುವಂತಹ Snacks. ತುಂಬ ದಿನ ಇಟ್ಕೋಬೋದು ನೀವು, ಒಂದು ಸರಿ ಮಾಡಿದರೆ ಒಂದು ತಿಂಗಳೆಲ್ಲ ಇಟ್ಕೋಬೋದು. ಮತ್ತು ಹದಿನೈದು ದಿನ ಅಂತೂ ಆರಾಮ. ಇದು ಏರ್ ಟೈಟ್ ಬಾಟ್ಲಲ್ಲಿ ಹಾಕಿದರೆ ಒಂದು ತಿಂಗಳೂ ಇಟ್ಕೋಬೋದು, ತುಂಬ ಮಾಡಿದರೆ ಏನಾಗಲ್ಲ. ಈ ಥರ ಮತ್ತೆ ಮತ್ತೆ ಹಾಕ್ಕೊಂಡು ಮಾಡ್ಕೊಳ್ಳಿ ಎಲ್ಲನೂ. ಎಣ್ಣೆ ಬಿಸಿ ಮಾಡ್ಕೊಳ್ಳಿ ಒಂದೆರಡು ನಿಮಿಷ. ಅದು ಒಂದು ಸಾರಿ ತೆಗೆದಾಗ ಎಣ್ಣೆ ಅಷ್ಟು ಬಿಸಿ ಇರಲ್ಲ, ಒಂದೆರಡು ನಿಮಿಷ ಬಿಸಿ ಮಾಡ್ಕೊಳ್ಳಿ ನೆಕ್ಸ್ಟ್ ಟೈಮ್ ಹಾಕೋದ್ರ ಮೊದಲೇ. ಆಮೇಲೆ ಸಿಮ್ಮಿಗೆ ಹಾಕಿ ಇದನ್ನು ಹಿಂಗೆ ಉತ್ಕೊಳ್ಳಿ. ಯಾವತ್ತೂ ಎಣ್ಣೆಗೆ ಹಾಕುವಾಗ ಸಣ್ಣ ಉರಿಲಿ ಇರಬೇಕು, ಇಲ್ಲಾಂದರೆ ಕೈ ಬಿಸಿ ಆಗುತ್ತೆ. ನೋಡಿ, ಈ ಥರ ಮಾಡಿ ಮಾಡಿ ತೆಗೆದ್ರೆ ಆಯಿತು. ಎಷ್ಟು ಬೇಗ ಆಗುತ್ತೆ. ಈಗೇನು ಕಟ್ ಮಾಡೋ ಕೆಲಸ ಏನಿಲ್ಲ ಅದರಲ್ಲಿ, ಹಾಗೆ ಬೆಣ್ಣೆ ಮುರುಕು ತಿಂದರೆ ಆಯಿತು, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಕರಿಬೇವನ್ನು ಹುರಿದ್ಬಿಟ್ಟು ಹಾಕಿದ್ದೀನಿ, ಅದೊಂಥರ ಪರಿಮಳನೂ ಬರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ತುಂಬ ರುಚಿಯಾಗಿದೆ, ತುಂಬ ಮೃದುವಾಗಿದೆ. ಬಾಯಿಗೆ ಹಾಕಿದ ತಕ್ಷಣ ಕರಗುತ್ತೆ. ಬೆಣ್ಣೆ ಮುರುಕೇನೆ ಅದು, ಬೆಣ್ಣೆ ಥರನೇ ಇರುತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ನಿಮಗೆ ಇಷ್ಟ ಆದರೆ, ಈ ವಿಡಿಯೋನೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮಗೆ ರಿಲೇಟಿವ್ಸಿಗೆಲ್ಲ. ಆಮೇಲೆ ಚಾನೆಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳು ನಿಮಗೆ ಅಪ್ಲೋಡ್ ಮಾಡಿದ ತಕ್ಷಣ ಸಿಗತ್ತೆ. ನಿಮಗೆ ಹೆಂಗೆ ಅನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಮಾಡಿದರೆ ನಿಮ್ಮ ನೀವು ಯಾವ ರೀತಿ ಮಾಡ್ತೀರಾ, ನಿಮ್ಮ ಮನೇಲಿ ಬೇರೆ ರೀತಿ ಮಾಡೋದಾದರೆ ಅದು ಹೆಂಗೆ ಮಾಡ್ತೀರಾ ಅಂತ ತಿಳಿಸಿ ಕಮೆಂಟಲ್ಲಿ. ಮುಂದಿನ ವೀಡಿಯೋದೊಂದಿಗೆ ಭೇಟಿಯಾಗೋಣ. Thank you.